ನಮಸ್ಕಾರ ವೀಕ್ಷಕರೇ, ಪ್ರಿಯ ವೀಕ್ಷಕರೇ, SPORTS HISTORY ಕನ್ನಡದ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. Dinesh karthik RCBಯ ಸಿಂಹ, RCBಯ ಒನ್ ಅಂಡ್ ಓನ್ಲಿ ಫಿನಿಶರ್. ಈ ಬಾರಿಯ IPLನಲ್ಲಿ 200ಕ್ಕೂ ಹೆಚ್ಚು ಅಧಿಕ ಸ್ಟ್ರೈಕ್ ರೇಟ್ ಅನ್ನ ಮೇಂಟೈನ್ ಮಾಡುತ್ತಿರುವಂತಹ RCBಯ ಏಕೈಕ ಆಟಗಾರರೆಂದರೆ ಅದು dinesh karthik. RCB ಈ ಬಾರಿಯ IPLನಲ್ಲಿ ಕಳೆದ 7 ಪಂದ್ಯಗಳಿಂದ 6 ಪಂದ್ಯಗಳಲ್ಲಿ ಸೋಲನ್ನ ಅನುಭವಿಸಿದೆ. ಕಳೆದ ಈ ಒಂದು SRH ಹಾಗೂ RCB ವಿರುದ್ಧದ ಪಂದ್ಯದಲ್ಲಿ DK ಮಾಡಿದ ಕಮಾಲ್ಗೆ ಅಭಿಮಾನಿಗಳೆಲ್ಲ ಶಾಕ್ ಹಾಗೂ ಸಂತೋಷರಾಗಿದ್ದಾರೆ ಅಂತಾನೆ ಹೇಳ್ಬೋದು. DK ಆಟಕ್ಕೆ ಅಭಿಮಾನಿಗಳು ಸಂತೃಪ್ತರಾಗಿದ್ದಾರೆ ಅಂತಾನೆ ಹೇಳ್ಬೋದು. RCB ಹಾಗೂ SRH ಪಂದ್ಯದಲ್ಲಿ SRH RCBಗೆ ಬೃಹತ್ ಮೊತ್ತದ ಟಾರ್ಗೆಟ್ ಅನ್ನ ಕೂಡ ನೀಡಿತು. 287 ರನ್ಗಳನ್ನ ಹೊಡೆಯುವ ಮೂಲಕ IPLನಲ್ಲಿ ಒಂದು ದಾಖಲೆಯ ಗರಿಷ್ಠ ಮೊತ್ತವನ್ನಾಗಿ RCBಗೆ ಟಾರ್ಗೆಟ್ ಅನ್ನಾಗಿ ನೀಡಿತು. ಈ ಒಂದು 288ರ ಬೃಹತ್ ಮೊತ್ತವನ್ನ ಚೇಸ್ ಮಾಡುವಲ್ಲಿ ಬೆನ್ನಟ್ಟಿದಂತಹ RCB ತಂಡ ಉತ್ತಮವಾದ ಪವರ್ ಪ್ಲೇನಲ್ಲಿ ಉತ್ತಮವಾದ ರನ್ಗಳ ಮಳೆಯನ್ನ ಕೂಡ ಸುರಿಸಿದ್ರು. ಪವರ್ ಪ್ಲೇನಲ್ಲಿ 70 ರನ್ಗಳನ್ನ ಸಿಡಿಸಿ ಕೊಹ್ಲಿ ಹಾಗೂ ಫ್ಯಾಫ್ ಡುಪ್ಲೆಸಿಸ್ ಉತ್ತಮವಾದ ಬ್ಯಾಟಿಂಗ್ ಅನ್ನ ಮಾಡಿದ್ರು. ಆದ್ರೆ 10 ಓವರ್ನ ಸಮೀಪಕ್ಕೆ ಬರುತ್ತಿದ್ದಂತೆ RCBಯ ಮೊತ್ತ 120 ರನ್ಗಳಿಗೆ ತಲುಪಿ 5 ವಿಕೆಟ್ಗಳನ್ನ ಕಳೆದುಕೊಂಡಿತ್ತು. ಆಗ ಕ್ರೀಸ್ಗೆ ಎಂಟ್ರಿ ಕೊಟ್ಟಿದ್ದೇ dinesh karthik. ಸೋಲಿನ ಅಂಚಿನಲ್ಲಿದ್ದಂತಹ ಒಂದು ಪಂದ್ಯವನ್ನ ಪಂದ್ಯದ ದಿಕ್ಕನ್ನ ಕೂಡ ಬದಲಾಯಿಸಿದ್ರು. SRHಗೆ ಸೋಲಿನ ಭೀತಿ ಕಾಡದಿದ್ದಾಗ SRH ಎಲ್ಲರ ಅಭಿಮಾನಿಗಳ ಮುಖದಲ್ಲಿ ಸೋಲನ್ನ ಈ ರೀತಿಯೂ ಕೂಡ ಕಾಣಿಸಬಹುದು ಎಂಬ ಆಟವನ್ನ DK ಆಡಿದ್ರು. DK 5 boundary ಹಾಗೂ 7 ಸಿಕ್ಸರ್ಗಳ ಮೂಲಕ ತಂಡದ ಮೊತ್ತವನ್ನ 262 ರನ್ಗಳನ್ನಾಗಿ ಸೇರಿಸುವಲ್ಲಿ ಬಹುತಃ DKಯ ಪಾತ್ರವನ್ನ ಅನುಭವಿಸಿತು ಅಂತಾನೆ ಹೇಳ್ಬೋದು. ಸ್ನೇಹಿತರೆ, DK ಆಡಿದ ಒಂದೊಂದು ಏಟು ಕೂಡ ಮಿಂಚು ಸಿಡಿಲಿನಾಗೆ ಅಬ್ಬರಿಸಿದ್ರು. SRHನ ಆಟಗಾರರ ಮುಖದಲ್ಲಿ ಭಯವನ್ನ ಕೂಡ ಹಾಗೂ ಸೋಲಿನ ಭೀತಿಯನ್ನ ಕೂಡ ಕಾಡಿಸಿದ್ರು. ಈ ರೀತಿ ಫಾರ್ಮ್ನಲ್ಲಿರುವಂತಹ dinesh karthik ಮುಂಬರುವಂತಹ T20 ವಿಶ್ವಕಪ್ಗೆ ಸೆಲೆಕ್ಟ್ ಆಗ್ತಾರಾ ಅನ್ನುವಂತಹ ಭೀತಿ ಅಭಿಮಾನಿಗಳಲ್ಲಿ ಕಾಣ್ತಾ ಇದೆ. ಕಳೆದ T20 ವಿಶ್ವಕಪ್ನಲ್ಲಿ ಇದೇ ರೀತಿ RCBಯಲ್ಲಿ ಫಾರ್ಮ್ ಅನ್ನ ಕಂಡುಕೊಂಡು T20 ವಿಶ್ವಕಪ್ನಲ್ಲಿ ಸ್ಥಾನವನ್ನ ಗಿಟ್ಟಿಸಿಕೊಂಡಿದ್ರು. ಅದೇ ರೀತಿ ಈ ಬಾರಿಯೂ ಕೂಡ ಉತ್ತಮವಾದ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸುತ್ತಿರುವಂತಹ Dinesh Karthikಗೆ T20 ವಿಶ್ವಕಪ್ ತಂಡದಲ್ಲಿ ಸ್ಥಾನ ಸಿಗುತ್ತಾ ಅಂತ ಅಭಿಮಾನಿಗಳನ್ನ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಇನ್ನೇನೇ ಆಗಲಿ, ನಿಮ್ಮ ಪ್ರಕಾರ DK ವಿಶ್ವಕಪ್ ತಂಡದಲ್ಲಿ ಸ್ಥಾನವನ್ನು ಪಡೆದುಕೊಳ್ತಾರಾ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಮಾಹಿತಿಯೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.